ಬಾತ್ ಐಸಿ ಕರ್ನಾ कोई न कहना झूठ,
ಹೌದು ಹೌದು.
जागा ऐसा पकड़ना कोई न खाना है से ऊट, खाना ऐसा खाना पेट नहीं पकड़ना कूट ಅಂತ ಹೇಳ್ತಾನ.
ಹಾ, ಹಿಂಗಂದ್ರೇನ್ರಿಪ್ಪ?
ಮಾತು ಮಾತಾಡಿದ್ರೆ ಯಾರ್ಯಾರು ಅಲ್ಲಗಳಿಬಾರ್ದು, ಹಂಗ ಮಾತಾಡಬೇಕು ಅಂತ ಹೇಳ್ತಾನ.
ಹೌದು.
ಜಾಗ ಹಿಡಿದ್ರೆ ಸೂರ್ಯ ಚಂದ್ರ ಇರೋ ತನಕ, ನೆಲಗಂಜಿ ಒಂದು ಹರಿಯೋ ತನಕ ಯಾರೂ ಹೇಳನ್ಬಾರ್ದು ಅಂತ ಜಾಗ ಹಿಡಿಬೇಕು ಅಂತ ಹೇಳ್ತಾನ.
ಹಾ, ಹೌದು.
ಎಷ್ಟು ಊಟ ಮಾಡಿದ್ರೆ ಅಮೃತ ಆಗ್ತದ ಅಷ್ಟೇ ಊಟ ಮಾಡಬೇಕು.
ಹಾ
ಯಾರ್ದರೆ ಅನ್ನ ಅಂತ ಹೇಳಿ ಸುಮ್ಮನೆ ಒಮ್ಮನಷ್ಟು ಉಂಡು ಹೊಟ್ಟೆ ಕೆಡಿಸ್ಕೋಬಾರ್ದು ಅಂತ ಹೇಳ್ತಾನ.
ಹಾ, ಗ್ಯಾಸ್ ಹಿಡಿತದ ಗ್ಯಾಸ.
ಅದಕ್ಕಿರ್ಲಿ, ಹೆಂಗೋ ಬೆಳಗಿನ ಜಾವದ.
ಹಾ,
ಇನ್ನೊಂದು ಮಾತ ನಿರ್ಮೋಹದ ಬಗ್ಗೆಯನ್ನ ಹೇಳುವುದದ.
ಹೇಳ್ರಿಪ್ಪ.
ಸಂತ ಕಬೀರದಾಸ
ಕಬೀರದಾಸ
ಎರಡು ಪಂಕ್ತಿ ಮನುಷ್ಯ.
ಏನೇನ್ ಮಾಡ್ತೀರಿ ಅವರು?
ಐದೊತ್ತು ನಮೋಜು ಮಾಡ್ತಿದ್ದ, ರಾತ್ರಿ ಪಾಂಡುರಂಗನ ನಾಮಸ್ಮರಣೆಯನ್ನು ಮಾಡ್ತಿದ್ದ.
ಹಾ ಹಾ, ಭಜನನು ಮಾಡ್ತಿದ್ದ. ಹೌದು.
ಒಂದು ದಿವಸ ಕಬೀರದಾಸ ನಮೋಜಕ್ಕೆ ನಡೆದ ಸಮಯದೊಳಗ
ಹಾ,
ಗೊಲ್ಲರ ಓಣ್ಯಾಂದ ಹೈದು ನಡೆದಿದ.
ಹೌದು ಹೌದು.
ನಮೋಜಕ್ಕೆ ಹೋಗ್ತಾನ, ಮಸೂತಿಗೆ ಹೊಂಟಾನ, ಗೊಲ್ಲರ ಓಣ್ಯಾಂದ ಹೈದು ನಾಯಿ ಬಂದು ಪಿಂಡ್ರಿಗೆ ಹಿಡಿತು.
ಹಾ, ನಾಯಿ. ಹಾ ಹಾ, ಹೌದು.
ರಕ್ತ ಸೋರುತ್ತಿತ್ತು. ಅವಂದು ಧ್ಯಾಸ ಭಗವಂತನ ಮ್ಯಾಗಿತ್ತು.
ಪಾಂಡ್ರ ಮೇಲಿತ್ತು.
ಹಾ, ಅಲ್ಲಿ ಮಸೂತ್ಯಾಗ ಪಾಂಡುರಂಗ ಇರ್ತಾನ, ನಮೋಜಕ್ ಹೊಂಟಾನೇನ ನೀನು ಶಿವರಾಯನಕಿಂತ ಹುಚ್ಚಿದ್, ನೀನ್ ತೆಲಿನೇ ಬರೋಬರಿಲ್ಲ ತಿಳಿನ.
ಹಾ ಹಾ, ಇನ್ನ ನಮಸ್ಕಾರ.
ಹಾ, ನೀ ನನಗೆ ಟಗ್ಗು ಮಾಡ್ತಿ ಹಿಂಗ್ ಮಾಡಿ.
ಏನ ದೇವ್ರ ಮೇಲೆ ಧ್ಯಾಸ ಇಲ್ಲ ಇಲ್ಲ, ದೇವ್ರ ಮೇಲೆ ಧ್ಯಾಸ ಇತ್ತು.
ಹೌದು. ಹಾ, ನಮೋಜಕ್ಕೆ ನಡ್ದಾನ.
ಹಾ
ಒಬ್ಬ ಪುಣ್ಯಾತ್ಮ ನಿಂತುಕೊಂಡು ನೋಡಿ ಕಬೀರದಾಸಿಗೆ ಹೇಳ್ತಾನ, ಮಹಾರಾಜರ ನಾಯಿ ಕಚ್ಚಾದ ರಕ್ತ ಸೋರ್ಲಗತ್ತದ ಅಂದ.
ಹಾ, ನೋಡಿ ಹಿಂದ.
ನೋಡ್ರಿ ಅಂದ. ಆಗ ಕಬೀರದಾಸ ಮೋಹ ಬಿಟ್ಟು ನಿರ್ಮೋಹದಿಂದ ಹೇಳ್ದ, ಓ ಕುತ್ತಾ ಜಾನಿ, ಓ ಚಮಡ ಜಾನಿ ಅಂದ.
ಹಾ ಹಾ, ಹೆಂಗಂದ್ರೆ?
ಆ ನಾಯಿಗೆ ಗೊತ್ತ, ಪಗಲಿಗೆ ಗೊತ್ತ, ನನಗೇನು ಗೊತ್ತಿಲ್ಲ ಅಂದ್ ಹೋದ.
ಹೌದು ಹೌದು ಹೌದು.
ಹೋಗಿ ನಮೋಜು ಮುಗಿಸಿ ಮನಿಗೆ ಬರೋದ್ರೊಳಗ ಅವ ನಮೋಜಕ್ ಹೋದ.
ಹಾ,
ಪಾಂಡುರಂಗ ಸಾವಿರಾರು ಮಂದಿ ಸಂತರನ್ನ ತಗೊಂಡು ಕಬೀರದಾಸನ ಮನೆಗೆ ದಿಂಡಿ ತಗೊಂಡು ಬಂದ.
ಹೌದು ಹೌದು.
ಕಬೀರದಾಸ ನಮೋಜು ಮಾಡೋದಕ್ಕೆ ಮಸೂತಿಯಾಗನ.
ಹಾ,
ಹಾ, ಸಾವಿರಾರು ಮಂದಿ ಸಂತರನ್ನ ತಗೊಂಡು ಪಾಂಡುರಂಗ ಕಬೀರದಾಸನ ಮನೆಗೆ ಬಂದಾನ.
ಊಟಕ್ಕ.
ಆಗ ಬಂದು ಕಬೀರದಾಸನ ಹೆಂಡತಿ ಲೋಹಿತಾಗಿ ಹೇಳ್ತಾನ, ನಮ್ಮನ ಬಹಳಷ್ಟು ಹಸಿವಾಗ್ಯದ, ಬೇಗನೆ ಪಂಚಾಮೃತದ ಎಡಿ ತಯಾರು ಮಾಡಿದಿ ಅಂದ್ರ ನಾವು ಊಟ ಮಾಡ್ತೇವೆ, ನಮ್ಮನ್ನ ಆನಂದ ಆಗ್ತದ.
ಹಾ ಹಾ ಹಾ,
ಆಕೆ ಹೇಳೋದು, ನಾ ಎಂದೂ ಹೊಸ್ತಲು ಹೊರಗೆ ಹೆಜ್ಜೆ ಇಟ್ಟಿಲ್ಲ, ನನ್ನ ಪತಿನಾಥ ಬೇಗನೆ ಬರ್ತಾನಂದಳು.
ಹೌದು. ಹಾ ಹಾ,
ಪಟ್ಟದ ಕಬೀರದಾಸ ನಮಜು ಮುಗಿಸಿ ಮನೆಗೆ ಬಂದ.
ಹೌದು.
ಬಂದ ಮ್ಯಾಗ ಇಬ್ರು ಕೂಡಿ ಸತಿಪತಿ ಮಾತಾಡ್ತಾರೋ, ಸಾವಿರಾರು ಮಂದಿ ಸಂತರು ಬಂದಾರ, ನಮ್ಮ ಮನ್ಯಾಗ ಒಂದು ದಿನ ಗಂಜಿ ಮಾಡಿ ಕುಡಿಬೇಕಾದ್ರೆ ಹಿಡಿ ಹಿಟ್ಟಿರ್ತದ, ಒಂದು ದಿನ ಇರಂಗಿಲ್ಲ.
ಹಾ, ಇಲ್ಲ.
ಅಷ್ಟ್ರದೊಳಗ ಕಮಲದಾಸ ಕಬೀರದಾಸನ ಮಗಾನು ಬಂದ.
ಹಾ
ಬಂದ ಮ್ಯಾಗ ತಂದಿ ಮಗ ಕೂಡಿ ವಿಚಾರ ಮಾಡ್ತಾರ, ಏನ್ ಹೆಂಗ ಮಾಡೋದು?
ಹಾ
ರೊಕ್ಕ ಕೊಟ್ಟು ತರಬೇಕಾದ್ರ ನಮ್ಮಲ್ಲಿ ರೊಕ್ಕ ಇಲ್ಲ, ರಾತ್ರಿ ಸಮಯದ ಯಾರು ಅಂಗಡಿನೂ ತೆರೆದಿಲ್ಲ, ಎನ್ ಹೆಂಗ ಮಾಡೋದು ಬೇಡ ಅಂದ ಕಬೀರದಾಸನ ಮಗ.
ಇಲ್ಲ, ಹಾ
ಯಾ ಕಮಲ್ದಾಸ್ ಹೇಳ್ತಾನ ತಂದಿಗೆ, ತಂದಿ ಎಂದ ರೋಹಿದಾಸನ ತುಳಸಿದಾಸನ ಅಂಗಡಿ ಕಳತನ ಮಾಡು ನಡಿ ಅನ್ನೋ, ಸಂತರು ಉಣಸು ಸಲುವಾಗಿ ಕಳತನ ಮಾಡು ನಡಿ ಅಂದ.
ಸಂತರುಣ್ಸ ಕಾಲಾಗ ಹಾ
ರಾತ್ರಿ ಬಾರದಾಗ ಹೋದ.
ಹೌದು.
ಹೋಗಿ ನೋಡ್ತಾನ ಬಾಗಿಲು ಮುಚ್ಚಿತ್ತು, ಒಂದು ಕಿಟಕಿತ್ತು.
ಹಾ
ಆ ಕಿಟಕಿ ಕಬೀರದಾಸನ ಮಗ ಕೈಲಿ ಕಿತ್ತಿ ತೆಗೆದು ಬಿಟ್ಟ.
ಹೌದು.
ತೆಗೆದು ಒಳಗ್ ಹೊಕ್ಕ.
ಹಾ
ತನಗೇನು ಬೇಕಾಗಿತ್ತು ಸಂತರ ಉಣಸು ಸಲುವಾಗಿ ಬ್ಯಾಳೆ ಬೆಲ್ಲ ಎಣ್ಣೆ ಹಿಟ್ಟ ಎಲ್ಲ ಸಾಹಿತ್ಯ ಅಕ್ಕಿ ತಂದಿ ಕೊಟ್ಟ.
ಅಕ್ಕಿ. ಹೌದು.
ಇದನ್ನ ಒಯ್ದು ಮನ್ಯಾಗ ಇಟ್ಟು ಬಂದ.
ಹಾ
ನಾನು ಸ್ವಲ್ಪ ಕಿಟಕಿಯಾಗ ಕೈ ಮಾಡ್ತೀನೋ ಆ ಜಗ್ಗಿ ತಗೊಳಕತ್ತಿ ತಂದಿ ಅಂದ.
ಹಾ ಹಾ
ಏರ್ಲಕ್ ಬರುದಿಲ್ಲ ನನಗ, ನೀ ಜಗ್ಗಿ ತಗೋಬೇಕಾಗ್ತದ ಆಯ್ತಂದ.
ಹೌದಾ?
ಕಬೀರದಾಸ್ ಒಯ್ದು ಮೊದಲು ಸಾಹಿತ್ಯ ಮನ್ಯಾಗ ಇಟ್ಟ. ಹೊಳ್ಳಿ ಬಂದ.
ಹಾ
ಬಂದ ಮೇಲೆ ತಂದಿಗೆ ಹೇಳ್ತಾನ, ತಂದಿ ನಾವು ಮಾತ್ರ ನಮ್ಮ ಸಲುವಾಗಿ ಸಂತರ ಉಣಸೋ ಸಲುವಾಗಿ ನಮಗ್ ಬೇಕಾದಷ್ಟು ಸಾಹಿತ್ಯ ತಗೊಂಡಿದೇವು.
ಹಾ
ನಾವು ಕಳ್ತನ ಮಾಡೋದು ಮಂದಿ ನೋಡಿ ಬೆಳ್ತನಕ ಇನ್ನೊಬ್ರು ಒಯ್ದ್ರಂದ್ರ ತುಳಸಿದಾಸನ ಅಂಗಡಿನೇ ಖಾಲಿ ಆಗ್ತದ.
ಹೌದು. ಹಾ ಹಾ
ನಾವು ಹಂಗ ಮಾಡೋದು ಬೇಡ, ನಾ ಹೋಗಿ ತುಳಸಿದಾಸಗೆ ಎಚ್ಚರ ಮಾಡಿ ಬಿಡ್ತ, ಅವನ ಅಂಗಡಿಯಲ್ಲಿ ಅವ ಕೌಲು ಮಾಡ್ಕೊಲಿ, ನಾವು ಹೋಗುನಂದ.
ಅವನು ಎಬ್ಬಿಸಿ ಹೋಗೋನು. ಹಾ ಆಯ್ತಾಯ್ತು.
ಆ ಎಳೆಗ ಕಬೀರದಾಸನ ಮಗ ಹೋಗಿ ಕಮಲ್ದಾಸಗ ಅಂಗಡಿಯಾಗ ಮನಗಿದ ತುಳಸಿದಾಸಗೆ ಎಚ್ಚರ ಮಾಡ್ದ.
ಹಾ
ಓಡುತ್ತ ಕಿಟಕಿಗೆ ಬಂದ.
ಹೌದು.
ಕಿಟಕಿಗೆ ಬಂದು ಎರಡೂ ಕೈ ಹೊರಗೆ ಹಾಕಿದಾಗ ಕಬೀರದಾಸ ತನ್ನ ಮಗನ ಕೈ ಹಿಡಿದು ಜಗ್ಗಿ ತೆಗೆದ.
ಹಾ
ಅವ ತುಳಸಿದಾಸ ಒಳಗ ಕಾಲು ಹಿಡ್ಕೊಂಡು ಬಿಟ್ಟ.
ಹಾ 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 ಹಾ
ಒಳಗೂ ಇಲ್ಲ ಹೊರಗೂ ಇಲ್ಲ, ನೆತ್ ನೋಡ್ರಿ.
ನಡವರ್ದ.
ಆಗ ಅವ ತಂದಿಗೆ ಹೇಳ್ತಾನ, ತಂದಿ ಏನ್ ಅನುಮಾನ ಮಾಡಬೇಡ, ನಾ ನಮ್ಮ ಕೈ ಚೀಲಿನೊಳಗೆ ಏನು ಕುಡುಗೋಲದು ನೋಡು, ಆ ಕುಡುಗೋಲಿ ನಂದು ರೋಡ್ ಹೊಡಿಯನ್ನ ಹೊಡೆದು ಅದನ್ನು ತಗೊಂಡು ಓಡಿ ಮನೆಗೆ ಹೋಗಿಬಿಡು ಅಂತ ಹೇಳ್ದ.
ಹಾ ಹೌದು. ಹಾ ಹಾ ಹೌದು ಹೌದು.
ಆಗ ಕಬೀರದಾಸ ತನ್ನ ಮಗನ ಮೇಗಿನ ಮಾಯಾ ಮೋಹ ತೆಗೆದು ನಿರ್ಮೋಹದಿಂದ ಕುಡುಗೋಲ್ ಚಂಡ ಹೊಡೆದ.
ತಗೋ.
ಹೊಡೆದ ಅದೇ ಕೈ ಚೀಲ ಹಾಡ್ಕೊಂಡು ಹೊಡ್ಕೋತ ಮನೆಗೆ ಹೋಗ್ಬಿಟ್ಟ.
ಹೌದು
ಒಯ್ದು ಒಂದು ಮಾಡಿನೊಳಗ ಇಟ್ಟ. ಇಟ್ಟು ಸಾವಿರಾರು ಮಂದಿ ಸಂತರನ್ನ ಅಡಿಗೆ ಮಾಡೋದಕ್ಕೆ ತಯಾರು ಮಾಡಿಬಿಟ್ಟ.
ಹೌದು.
ಆಗ ಇವ ತುಳಸಿದಾಸ ವಿಚಾರ ಮಾಡ್ದ, ಇದು ಚಂಡಂಕರು ಹೋಗ್ಯಾದ, ದಂಡು ಒಂದೇ ಉಳ್ದದ,
ಹಾ
ಇವ ಯಾರೋ ಯಾರು
ಇವ ಯಾನೋ ಎಂತೋ ನನಗರೆ ಗೊತ್ತಿಲ್ಲ, ಇನ್ನು ಯಾರ ಮ್ಯಾಗ ಫಿರ್ಯಾದಿ ಮಾಡ್ಲಿ, ನಾಳೆ ಇದು ಏನಾರೇ ಅಪವಾದ ಆದ್ರ ನಾನೇ ಮ್ಯಾಗ ಬಂದ್ರ ನಾ ದರ್ಗಾ ಜೇಲ್ದಾಗ ಹಾಕಿ ಬುರ್ಗಾ ತೆಗಿತಾರ, ನಾ ಇದಕ್ಕೆ ಇಡುವುದೇ ಬ್ಯಾಡನ್ನ.
ಹಾ ಹೌದು. ಏನ್ ಮಾಡ್ದ?
ರಾತ್ರಿ ಕಾಲದಾಗ ಒಯ್ದ ಊರು ಹೊರಗ ದಾರಿಗೆ ಅಗಸಿ ದಾಟಿ ದಾರ್ಯಾಗ ಸಡಕಿನ ಖಡ್ಡದಾಗ ಒಗದ್ ಬಿಟ್ಟ.
ಅಗಸ್ಯಾಗ. ಹೌದು ಹೌದು ಹೌದು.
ಯಾರ ಮ್ಯಾಗರ ಹೋಗದ್ಯಾಕತ್ತ ಬಂದು ಒಳಗೆಲ್ಲ ಹಸನು ಮಾಡಿ ಮಕ್ಕೊಂಡು ಬಿಟ್ಟ.
ಹೌದು.
ಆಗ ಸಬ್ಬಾನ್ ರಾತ್ರಿಯಾಗ ರಾತ್ರಿ 2, 3, 4 ಗಂಟೆಗೆ ಎಲ್ಲ ಸಂತರದು ಊಟ ಆಯ್ತು.
ಹಾ.
ಪಂಚಾಮೃತದ ಅಡಿಗೆ ಮಾಡಿ ಕಬೀರದಾಸನ ಮಡದಿ ಲೋಹಿತ ಕೂಡಿ ಪಂಚಾಮೃತದ ಎಡಿ ಮಾಡಿ ಅವ್ರನ್ನ ಊಟ ಮಾಡಿಸಿ ಆನಂದ ಮಾಡಿಸಿಬಿಟ್ರು. ಆಗ ಏನಾಗಿ ಹೋಯ್ತು ನೋಡ್ರಿ ದಿಂಡಿ. ಆಗ ಆ ಪಾಂಡುರಂಗನ ದಿಂಡಿ ಕಬೀರದಾಸನ ಮನೆಯಿಂದ ನಡೀತು ನೋಡ್ರಿ ಹೊರಗ.
ವಿಠಲ ವಿಠಲ.
ಹೋಗ್ತಿರುವಾಗ ಎಲ್ಲಾರು ತಾಳ ಮೃದಂಗ ವಿಠಲ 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 ಚಾಲು ಆಯ್ತು.
ಹೌದು.
ಅಗಸಿ ಹೊರಗೆ ಬರೋದ್ರೊಳಗೆ ಹಿಂಗ್ ಬೆಳಕು ಬಿದ್ದಿತ್ರಿ.
ಹಾ ಹಾ.
ಬರೋರ್ದೊಳಗ ಆ ಹೆಣ ಯಾನ ಇದು ದಂಡ ಬಿದ್ದಿತ್ತು ನೋಡ್ರಿ ಕಬೀರದಾಸಂದು ಆ ಮಗಂದು ಖಡ್ಡದೊಳಗ.
ದಂಡ.
ಇವರು ಪಾಂಡುರಂಗನ ನಾಮಸ್ಮರಣೆ ಮಾಡುತ್ತಾ ಅಲ್ಲಿ ಹೋದಾಗ ಅದು ದಂಡ ಎದ್ದು ವಿಠಲ ಅಂತ ಹೇಳಿ ತಾಳಿ ಹುಳ್ಳಿಗತ್ತು ಹಿಂಗ್ ಮಾಡಿ ದಂಡೆತ್ತು ತಾಳಿ ಹುಳ್ಳಿಗತ್ತು.
ಹಾ. ತಾಳಿ ಬಡ್ಲಿಕತ್ತು.
ಆಯನ ಸಾಕ್ಷಾತ್ ಪಾಂಡುರಂಗ ಕಬೀರದಾಸನ ಕಡದ ನಮ್ಮನ್ನು ಉಳಿಸೋ ಸಲುವಾಗಿ ನಾನು ನೀ ಎಂತ ಕೆಲಸ ಮಾಡಿದಿ, ನಿನ್ನ ಮಗನ ಮ್ಯಾಗಿನ ಮೋಹ ತೆಗೆದು ನಿರ್ಮೋಹದಿಂದ ಅವನ ಶಿರಾ ಹೊಡೆದು ನಮ್ಮನ್ನು ಊಟ ಮಾಡಿಸಿದಿ.
ಹಾ ಹಾ. ಹೌದು. ಹಾ. ಹೌದು.
ಆ ಚಾಂಡೆಯಲ್ಲಿಟ್ಟಿದಿ ತಗೊಂಡು ಬಾ, ಚಾಂಡ ದಂಡ ಕೂಡಿಸಿ ಆಶೀರ್ವಾದ ಮಾಡ್ತೇನಂದ.
ಹೌದಾ?
ಆಗ ಕಬೀರದಾಸ ಪಾಂಡುರಂಗನ ಮಾತು ಕೇಳಿ ಮನೆಗೆ ಓಡುತ್ತ ಹೋದ.
ಹಾ.
ಮನೆಯಾಗಿರ್ತಕ್ಕಂಥ ಚಂಡ ಕೈಚೀಲಗಳಿಂದ ಇತ್ತು, ಅದು ತಗೊಂಡು ಓಡ್ಕೋತ ಬಂದ. ಪಾಂಡುರಂಗನ ಕೈಯ ಕೊಟ್ಟ.
ಹೌದು.
ಪಾಂಡುರಂಗ ಚಂಡ ದಂಡ ಜೋಡಿಸಿ ಆಶೀರ್ವಾದ ಮಾಡಿಬಿಟ್ಟ.
ಹೌದು.
ಆಗ ಕಬೀರದಾಸನ ಮಗ ಕಮಲದಾಸ ಕೊಣದ್ಯಾಗ ಭಜನಾ ಮಾಡ್ತಕ್ಕಂಥ.
ಎತ್ತು.
ಹೌದ? ಅದಕ್ಕೆ ನಿರ್ಮೋಹದಿಂದ ಮಗನ ಮ್ಯಾಗಿನ ಮೋಹ ತೆಗೆದು ಪಾಂಡುರಂಗನ ಉಳಿಸ್ಯಾನ ಅಂತ ಹೇಳಿ ಕಬೀರದಾಸನ ಕೀರ್ತಿ ಜಗತ್ತಿನೊಳಗೆ ಉಳಿದದ ಮಾಸ್ತರ.
ಹೌದು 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 ಹೌದು.
ಈಗ ಎಲ್ಲಿ ಸೂರ್ಯ ಚಂದ್ರರು ತನಕ ನೆಲಗಂಗಿ ಒಂದು ಅರಿಯು ತನಕ ಕಬೀರದಾಸನ ಹೆಸರು ಅಜರಾಮರವಾಗಿ ಉಳಿತದ.
ಹೌದು.
ನಮ್ಮಂತಾರ ಯಾನು ಮೋಹ ಮಾಡಿದವ್ರ ಇದ್ದೀವಿ ನೋಡು, ಆಗಲೇ ಹೇಳದ್ ನೋಡು, ಪ್ರೀತಿ ಮಾಡ್ಬೇಕಂತ ಗೆಳತಿ ಸಿಗ್ತಾಳತ್ತ ಯಾನೇನ್ ಹೇಳ್ದ.
ಹಾ. ಹಾ.
ಇದು ಮಾಡಿದವರೆಲ್ಲ ಮೂರೂರು ಸಂತ್ಯಾಗ ಹೋಗಿಬಿಡ್ತಾರ.
ಹೌದು.
ನಾವು ಅದ್ರಾಗೆ ಹೋಗೋರಿದ್ದೇವೆ, ನಮ್ಮ ಹೆಸರು ಉಳಿಯಂಗಿಲ್ಲ.
ಹಾ.
ಆದ್ರೂ ಅಂತವ್ರ ಹೆಸರು ಭೂಮಿ ಮ್ಯಾಗ ಉಳಿತದ. ಅದಕ್ಕೆ ಈಗ ಯಥಾ ಪ್ರಕಾರ ಒಂದ್ ನಾಲ್ಕು ನುಡಿ ಚಾಲ ಹಾಡೋದು.
ಹೌದು.